ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಕೆಲವು ವಿಡಿಯೋ ಹಿಂದೆ ನಾನು ಹೆಡ್ಜಿಂಗ್ ಬಗ್ಗೆ ಮಾತನಾಡಿದ್ದೆ. ಈ ಒಂದು ವಿಡಿಯೋದಲ್ಲಿ arbitrage ಬಗ್ಗೆ ನಿಮ್ಮೊಂದಿಗೆ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೀನಿ. arbitrage ಅಂದರೆ ಏನು, arbitrage ಯಾತಕ್ಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ arbitrage ಅನ್ನೋದು ತುಂಬ ಒಂದು ಇಂಗ್ಲೀಷ್ ಪದವಾಗಿದೆ, ಕಾಂಪ್ಲೆಕ್ಸ್ ಆಗಿದೆ, ಅರ್ಥ ಆಗ್ತಿಲ್ವೇನೋ ಅಂತ ಅನಿಸುತ್ತೆ ನಮಗೆ. ಆದರೆ ತುಂಬ ಸರಳವಾಗಿ ಹೇಳೋದಾದರೆ, ಒಂದು ವಸ್ತುವನ್ನು ಒಂದು ಪ್ರದೇಶದಲ್ಲಿ ತಗೊಂಬಂದು ಇನ್ನೊಂದು ಪ್ರದೇಶದಲ್ಲಿ ಅದನ್ನು ಮಾರಿದಾಗ ನಮಗೆ ಒಂದು ತಕ್ಕ ಪ್ರಮಾಣದಲ್ಲಿ ಲಾಭ ಏನು ಬರುತ್ತೋ ಅದನ್ನು arbitrage ಅಂತ ಹೇಳ್ಬೋದು. ಸೊ ಈ ಒಂದು arbitrage ಪ್ರಕ್ರಿಯೆ ಎಲ್ಲ ಕಡೆಯೂ ನಡೆಯುತ್ತೆ. ಒಂದು ತರಕಾರಿ ಅಂಗಡಿಯಿಂದ ಹಿಡಿದು ಹಣ್ಣಿನ ವ್ಯಾಪಾರದ ಅಂಗಡಿಯಿಂದ ಹಿಡಿದು ಒಂದು ದಿನಸಿ ಅಂಗಡಿಯಿಂದ ಹಿಡಿದು ಎಲ್ಲ ಕಡೆ arbitrage ಅನ್ನುವಂಥ ಮೊರೆಗೆ ಹೋಗಿರ್ತಾರೆ. ಸೊ ಈ ರೀತಿಯಾದಂಥ ವ್ಯವಸ್ಥೆ ನಮ್ಮ ಒಂದು ಇಂಡಿಯನ್ ಮಾರ್ಕೆಟ್ನಲ್ಲೂ ಇದೆ ಮತ್ತು ವಿದೇಶದ ಮಾರ್ಕೆಟ್ಗಳಲ್ಲೂ ಸಹ ಇದೆ. ಏನು ಅಂದರೆ, ಒಂದು ಶೇರ್ ಎಕ್ಸ್ಚೇಂಜ್ ಏನಿದೆ, ಆ ಶೇರ್ ಎಕ್ಸ್ಚೇಂಜಿಂದ ತಗೊಂಡು ಮತ್ತೊಂದು ಶೇರ್ ಎಕ್ಸ್ಚೇಂಜಿಗೆ ಆ ಒಂದು ಶೇರನ್ನು ಮಾರಬೇಕಾಗಿದ್ರೆ ಒಂದು ಡಿಫ್ರೆನ್ಸ್ ಅಮೌಂಟ್ ಅಂತ ಸಿಗುತ್ತೆ. ಒಂದು ಬದಲಾವಣೆ, ದರದಲ್ಲಿ ಬದಲಾವಣೆ ಇರುತ್ತೆ, ಆ ಎಕ್ಸ್ಚೇಂಜ್ ರೇಟಲ್ಲಿ ಒಂದು ಡಿಫ್ರೆನ್ಸ್ ಇರುತ್ತೆ. ಆ ಡಿಫ್ರೆನ್ಸ್ ಅಮೌಂಟಿನ ಮೂಲಕ ಲಾಭವನ್ನು ಸಂಪಾದನೆ ಮಾಡೋದಕ್ಕೆ ಈ arbitrage ಅಂತ ಹೇಳ್ತಾರೆ. ಸೊ ಈ arbitrage ಯಾರ್ಯಾರೆಲ್ಲ ಮಾಡ್ತಾರೆ ಅಂದರೆ, ಹೆಡ್ಜ್ ಫಂಡ್ಗಳು ಮಾಡುತ್ತೆ, ಇನ್ಶೂರೆನ್ಸ್ ಕಂಪನಿಗಳು, ಮತ್ತು ಬ್ಯಾಂಕ್ಸ್ಗಳು, ಮತ್ತು ಇದೇ ರೀತಿಯಾದಂಥ ಎ ಎಮ್ ಸಿ ಅಂತ ಕರೆಯಲ್ಪಡುವಂಥ ಮ್ಯೂಚುವಲ್ ಫಂಡ್ ಕಂಪನೀಸ್ಗಳು ಸಹ, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ಗಳು ಅಂತ ನಾವೇನೇ ಹೇಳ್ತೀವಿ, ಇವರೆಲ್ಲರೂ ಸಹ ಈ arbitrage ಮಾಡ್ತಾರೆ. ಸೊ arbitrage ಫಂಡ್ ಅಂತೇಳಿ ಪ್ರತ್ಯೇಕವಾದಂಥ ಒಂದು ಮ್ಯೂಚುವಲ್ ಫಂಡು ಸಹ ಇದೆ. ಸೊ ಇದು ಏನು ಮಾಡುತ್ತೆ ಅಂದರೆ, ಒಂದು ಎಕ್ಸ್ಚೇಂಜಲ್ಲಿ ಈ ಶೇರ್ಸ್ಗಳನ್ನು ಖರೀದಿ ಮಾಡಿ ಬೇರೆ ಒಂದು ಎಕ್ಸ್ಚೇಂಜಲ್ಲಿ ಇರುವಂತಹ ದರದ ವ್ಯತ್ಯಾಸನ ಅದು ವ್ಯತ್ಯಾಸಕ್ಕೆ ಅನುಗುಣವಾಗಿ ಮಾರ್ಬಿಟ್ಟು ಆ ಬಂದಂತಹ ಡಿಫರೆನ್ಸ್ ಏನಿದೆ ಆ ಡಿಫರೆನ್ಸಿನ ಮೂಲಕ ಲಾಭವನ್ನು ಗಳಿಸುವಂಥ ಒಂದು ಪ್ರಕ್ರಿಯೆನೇ ಈ arbitrage ಆಗಿದೆ. ಸೊ ಈ arbitrage ಮಾಡುವಂಥ ಫಂಡ್, ಮ್ಯೂಚುವಲ್ ಹೌಸ್ ಮತ್ತು ಏನು asset management company, mutual fund ಕಂಪನಿಗಳೆಲ್ಲ ಏನಿದಾವೆ, ಇದು ನಾನು ಹೇಳ್ದಂಗೆ ಈ ರೀತಿ ಬೇರೆ ಎಕ್ಸ್ಚೇಂಜಸಲ್ಲಿ ಮಾರುತ್ತೆ. ನೀವು ಕೇಳ್ಬೋದು, ಅಲ್ಲ ಸರ್, ಈ ಒಂದು ಕಡೆಯಿಂದ ನೀವು ತೊಗೊಂತಾರೆ ಈ ಮ್ಯೂಚುವಲ್ ಫಂಡ್ ಅಂತೀರಾ, ಇನ್ನೊಂದು ಎಕ್ಸ್ಚೇಂಜಲ್ಲಿ ಅದು ಮಾರ್ತಾರೆ ಒಂದು ಎಕ್ಸ್ಚೇಂಜಿಂದ, ಅದರ ಒಂದು ಐದು ರೂಪಾಯಿ, ಹತ್ತು ರೂಪಾಯಿ ಅಥವಾ ಎರಡು ರೂಪಾಯಿ, ಮೂರು ರೂಪಾಯಿ ವ್ಯತ್ಯಾಸ ಇರುತ್ತೆ ಅಷ್ಟೇ, ಅದರಲ್ಲಿ ಏನು ಸರ್ ಹೆಚ್ಚಿಗೆ ಲಾಭ ಬರುತ್ತೆ ಅಂತೇಳಿ. ಯಾಕೆಂದರೆ ತುಂಬ ಜನ ನೀವೆಲ್ಲ ಸಾಧಾರಣವಾಗಿ ಬಹಳಷ್ಟು ಜನ ಡಿಮ್ಯಾಟ್ ಅಕೌಂಟ್ ಹೋಲ್ಡರ್ಸ್ ಇದ್ದರೆ ನೀವು ನೋಡ್ಬೋದು, ಒಂದು ಶೇರು ಎನ್ ಎಸ್ ಸಿಯಲ್ಲೂ ಸಿಗುತ್ತೆ, ಬಿ ಎಸ್ ಸಿಯಲ್ಲೂ ಸಿಗುತ್ತೆ. ಅದನ್ನು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತಾರೆ ಎನ್ ಎಸ್ ಸಿನ, ಬಿ ಎಸ್ ಸಿನ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಹೇಳ್ತಾರೆ. ಎನ್ ಎಸ್ ಸಿ ಅನ್ನೋದು ಇತ್ತೀಚೆಗೆ ಒಂದು ಇಪ್ಪತ್ತು ವರ್ಷದ ಹಿಂದೆ, ಇಪ್ಪತ್ತೈದು ವರ್ಷದ ಹಿಂದೆ, ಇಪ್ಪತ್ತ್ ಮೂವತ್ತು ವರ್ಷದ ಹಿಂದೆ ಅಲ್ಲಿ ಆದಂತಹ ಒಂದು ಎಕ್ಸ್ಚೇಂಜ್ ಆಗಿದೆ, ಡಿಜಿಟಲ್ ಎಕ್ಸ್ಚೇಂಜ್ ಅಂತ ಹೇಳ್ಬೋದು. ಬಿ ಎಸ್ ಸಿ ಅನ್ನೋದು ಅದರ ಹಿಂದೆ ಕೂಡ ಇತ್ತು ಅನ್ನೋಂಥ ವಿಚಾರ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅನ್ನುವಂಥದ್ದು. ಸೊ ಈ ಎಕ್ಸ್ಚೇಂಜಲ್ಲಿ ಇರುವಂತಹ ದರದ ವ್ಯತ್ಯಾಸದ ಮೂಲಕ ಅವರು arbitrage ಮಾಡ್ತಾರೆ ಅಂತ ಹೇಳ್ತಾ ಇದ್ದೆ. ಸೊ ಈ ಒಂದು ವಿಧಿಯಲ್ಲಿ ಅದೇ ಹೇಳಿದ್ರಲ್ಲ, ಎರಡು ರೂಪಾಯಿ ಮೂರು ರೂಪಾಯಿ ಏನು ಸರ್ ದೊಡ್ಡ ವಿಷಯ ಅಂದರೆ, ಅವ್ರ ಹತ್ರ ಇರುವಂಥ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಈಗ ಅಸೆಟ್ ಮ್ಯಾನೇಜ್ಮೆಂಟ್ ಒಂದು ಮ್ಯೂಚುವಲ್ ಫಂಡ್ ಕಂಪನಿ ಅನ್ನೋದು ಆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗೆ ಎ ಯು ಎಮ್ ಅಂತ ಕರೀತಾರೆ, ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ ಆ ಎ ಯು ಎಮ್ಗೆ. ಅದು ಬಹಳಷ್ಟು ಕೋಟಿಗಟ್ಟಲೆ ಅಷ್ಟು ಆಸ್ತಿಯನ್ನು ಹೊಂದಿರುತ್ತೆ. ಆಸ್ತಿ ಅಂದರೆ ಈ ರೀತಿ ಶೇರ್ಸ್ಗಳ ಮೂಲಕ, ಬಾಂಡ್ಸ್ಗಳ ಮೂಲಕ ಕ್ಯಾಶ್ ಆಗಿ ಇಟ್ಕೊಂಡಿರುತ್ತೆ, ಮತ್ತು ಸರ್ಕಾರದ ಬಾಂಡನ್ನು ಇಟ್ಕೊಂಡಿರುತ್ತೆ, ಮತ್ತು ಇದೇ ಇತರೆ ರೀತಿಯಾದಂತಹ ಡಿಸ್ಕೌಂಟ್ ಇದನ್ನು ಇಟ್ಕೊಂಡಿರುತ್ತೆ. ಏನು ಡಿಬೆಂಚರ್ಸ್ಗಳ್ಸು, ಮತ್ತು ಟಿ ಬಿಲ್ಸು, ಟ್ರೆಷರಿ ಬಿಲ್ಸು, ಮತ್ತು ಸೋಡಿ ಅಂತ ನಾವು ಕರಿತೀವಿ ಡಿಸ್ಕೌಂಟ್ ಅಂತ ಹೇಳ್ಬಿಟ್ಟು, ಲೋನ್ಸ್, ಅಡ್ವಾನ್ಸ್ ಅಡ್ವಾನ್ಸಸ್ಸು ಇವೆಲ್ಲನ ಇಟ್ಕೊಂಡಿರುತ್ತೆ ಅನ್ನುವಂಥ ವಿಚಾರ. ಸೊ ಈ ರೀತಿಯಾದಂಥ ಅಸೆಟ್ಸ್ಗಳನ್ನು ಹೊಂದಂಥ ಈ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಬಲ್ಕ್ ಆದಂಥ ಒಂದು ಶೇರ್ಸ್ಗಳನ್ನು ಇಟ್ಕೊಂಡಿರೋದ್ರಿಂದ ಎಕ್ಸ್ಚೇಂಜ್ ಟು ಎಕ್ಸ್ಚೇಂಜಲ್ಲಿ ಅದು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಎರಡು ರೂಪಾಯಿ ಒಂದು ಶೇರ್ ಮೇಲೆ ನಿಂತಿದ್ದಾಗ ಅದರ ಹತ್ರ ಹತ್ತು ಸಾವಿರ ಶೇರು, ಇಪ್ಪತ್ತು ಸಾವಿರ ಶೇರು ಅಂದಾಗ ಆ ಎರಡು ಸಾವಿರ ಅಥವಾ ಇಪ್ಪತ್ತು ಸಾವಿರ ಶೇರ್ ಏನಿದೆ ಅದನ್ನು ಇಂಟು ಎರಡು ರೂಪಾಯಿ ಅಂತ ಮಾಡಿದ್ರೆ ನಿಮ್ಗೆ ಎಷ್ಟಾಗುತ್ತೆ ಮೊತ್ತ ಅಂತ ನೋಡ್ಬೋದು. ಆ ಬರುವಂಥ ಅಮೌಂಟ್ ಏನಿದೆ ಅದು ಅವರಿಗೆ ಲಾಭ ಆಗುತ್ತೆ. ಅದನ್ನು arbitrage ಅಂತ ಕರೀತಾರೆ. ಕೆಲವೊಂದು ಮ್ಯೂಚುವಲ್ ಫಂಡ್ ಕಂಪನಿಗಳು ಏನು ಅಂದರೆ ಅಲ್ಟ್ರಾ ಹೆಚ್ ಎನ್ ಐ ಮತ್ತು ಹೆಚ್ ಎನ್ ಐಸ್ಗಳು ಈ ಒಂದು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿಟ್ಟಿರ್ತಾರೆ. ಸೊ ಅವರ ಒಂದು ಶೇರ್ಸ್ನು ಸಹ ಇದರ ಮೂಲಕ ಎಕ್ಸ್ಚೇಂಜಸ್ ನಡೀತಾ ಇರುತ್ತೆ ಅನ್ನುವಂಥ ವಿಚಾರ. ಸೊ ಇದರ ಮೂಲಕ ಲಾಭವನ್ನು ಗಳಿಸುತ್ತೆ ಈ arbitrage ಫಂಡ್ಗಳು. ಸೊ ನೀವು ಮ್ಯೂಚುವಲ್ ಫಂಡನ್ನು ಸೆಲೆಕ್ಟ್ ಮಾಡಬೇಕು ಅಂತ ಇರೋರು ಇದರ ಬಗ್ಗೆ ಸಹ ಒಂದ್ಸಲ ಮಾಹಿತಿ ತಿಳ್ಕೊಳ್ಳಿ. ನಿಮ್ಮ mutual fund small cap fund, large cap fund, mid mid cap fund, equity fund, debt fund ಅಥವಾ arbitrage ಫಂಡ್, ಈ ಥರ ತುಂಬ ರೀತಿಯಾದಂಥ ಬಗೆ ಬಗೆಯಾದಂಥ ಮ್ಯೂಚುವಲ್ ಫಂಡಲ್ಲಿ ಅದರಲ್ಲಿ ಒಂದು arbitrage ಫಂಡ್ ಅಂತ ಹೇಳ್ಬೋದು. ಇದು ಎಜುಕೇಷನ್ ಪರ್ಪಸ್ಸಿಗೆ ಹೇಳುವಂಥ ಒಂದು ವಿಚಾರ. ಇನ್ವೆಸ್ಟ್ಮೆಂಟ್ ಆಗಿ ಇನ್ವೆಸ್ಟ್ಮೆಂಟಿಗೆ ನಾವು ಪ್ರಮೋಷನ್ ಮಾಡ್ತಾ ಇಲ್ಲ ಅಥವಾ ಟ್ರೇಡಿಂಗಿಗೂ ಸಹ ನಾವು ಪ್ರಮೋಟ್ ಮಾಡಲ್ಲ. ಯಾಕಂದರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ಸೂಕ್ತವಾದಂಥ SEBI registered in investment adviser ಹತ್ರ ನೀವು ಕನ್ಸಲ್ಟ್ ಮಾಡಬಹುದು. ಅದರ ಮುಖೇನ ಅವರ ಮುಖೇನ ನೀವು ಇನ್ವೆಸ್ಟ್ಮೆಂಟಿನ ಒಂದು ಮೊರೆಗೆ ಹೋಗ್ಬೋದು ಅಂತ ಹೇಳ್ತಾ ಇದು pure pure and pure education ಪರ್ಪಸಿಗೋಸ್ಕರ ಮಾಡಿದಂಥ ವಿಡಿಯೋ ಆಗಿದೆ ಅನ್ನುವಂಥ ವಿಚಾರ. ಸೊ ಇದು ಆರ್ಬಿಟ್ರಾಜಿಗೆ ಸಂಬಂಧಪಟ್ಟಂಥ ವಿಚಾರ. ಈ arbitrage ಅನ್ನೋದು ದಿನೇ ದಿನ ನಡೆಯುವಂಥ ಒಂದು ವಿಚಾರ. ನಾವು ಒಂದು ತರಕಾರಿ ಅಂಗಡಿಗೆ ಹೋಗಿ ಚೌಕಾಸಿ ಮಾಡ್ತೀವಿ ಅಂದ್ಕೊಳ್ಳಿ, ಅದು ಒಂದು ರೀತಿಯ arbitrage, ಮಾರ್ಕೆಟ್ ಬೆಲೆಗಿಂತ ಕಡಿಮೆ ಬೆಲೆಗೆ ತೊಗೊಂಬರೋದು. ಅಥವಾ ನಾವು ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟು ದಿನಸಿ ಅಂಗಡಿಯಲ್ಲಿ ನಾವು ಚೌಕಾಸಿ ಮಾಡಿದ್ರು ಒಂದು ರೀತಿ arbitrage ಇದ್ದಂಗೆ. ಅಂದರೆ ನಮ್ಮ ಬೆಲೆ ಏನಿದೆ ಆ ಬೆಲೆ ಅವ್ರು ಮಾರುವಂಥ ಬೆಲೆಗಿಂತ ಕಮ್ಮಿ ಆಗಿತ್ತು ಅಂದರೆ ಆ ಒಂದು ವ್ಯತ್ಯಾಸ ಏನಿದೆ ಅದು ನಮಗೆ ಲಾಭ, ಕಸ್ಟಮರಿಗೆ ಲಾಭ. ಆ ರೀತಿಯೇ ಒಂದು ಫ್ಯಾಕ್ಟ್ರಿಯಿಂದ ಒಂದು ರೀಟೇಲ್ ಔಟ್ಲೆಟಿಗೆ ಹೋಗಬೇಕಾದ್ರೂ ಸಹ ಈ ರೀತಿಯಾದಂಥ ಆರ್ಬಿಟ್ರಾಜ್ಗಳು ನಡೆಯುತ್ತೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಏನಿದೆ, ಆ ಒಂದು ಟ್ರಾನ್ಸ್ಪೋರ್ಟೇಷನ್ ಯಾವ ಮೊರೆಯಲ್ಲಿ ಹೋಗುತ್ತೆ, ರೈಲಲ್ಲಿ ಹೋಗುತ್ತಾ, ಬಸ್ಸಲ್ಲಿ ಹೋಗುತ್ತಾ, ಸೊ ಅದಕ್ಕೆ ಸಂಬಂಧಪಟ್ಟಂಥ ಸಹ ಡಿಫ್ರೆನ್ಸ್ಗಳು, ವ್ಯತ್ಯಾಸಗಳು ಬರುತ್ತೆ ಈ ಒಂದು ಮೆಟೀರಿಯಲ್ ಕಾಸ್ಟಲ್ಲಿ ಅನ್ನುವಂಥ ವಿಚಾರ ಮಾರಾಟ ಮಾಡಬೇಕಾದ್ರೆ ಅಲ್ಟಿಮೇಟ್ ಆಗಿ. ಸೊ ಅದನ್ನು ಸಹ ಒಂದು ಆರ್ಬಿಟ್ರಾಜಿನ ರೂಪದಲ್ಲಿ ನೋಡ್ಬೋದು. ಯಾಕಂದರೆ ರೈಲ್ವೇಸಲ್ಲಿ ಹೋಗಬೇಕು ಅಂದರೆ ಸ್ವಲ್ಪ ದರ ಕಮ್ಮಿ ಇರುತ್ತೆ, ಅದೇ ಟ್ರಾನ್ಸ್ಪೋರ್ಟೇಷನ್ ವೆಹಿಕಲ್ಸಲ್ಲಿ ಹೋಗಬೇಕು, ಫೋರ್ ವೀಲರ್ ವೆಹಿಕಲ್ಸ್ಗಳು, ಲಾರೀಸು ಅಂತಂದರೆ ಅದರಲ್ಲಿ ಪ್ರಾಯಶಃ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ಆ್ಯಡ್ ಆಗುತ್ತೆ. ಅದೇ ಫ್ಲೈಟಲ್ಲಿ ಹೋಗ್ಬೋದು, ಏರ್ಪೋರ್ಟಲ್ಲಿ ಹೋಗಿ ಅದನ್ನು ನೀವು ಸೆಲ್ ಮಾಡ್ತೀರಾ ಅಂತಂದರೆ ಬಲ್ಕಾಗಿ ನೀವು ಅದನ್ನು ಕಳಿಸ್ತೀರಾ, ಶಾರ್ಟರ್ ಡ್ಯೂರೇಷನ್ ಅಂದರೆ ಕಡಿಮೆ ಅವಧಿಯಲ್ಲಿ ನೀವು ವಸ್ತುನ ನೀವು ಕಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂದಾಗ ಅದರಲ್ಲಿ ಏನಂದರೆ ಹೆಚ್ಚಿನ ಪ್ರಮಾಣದಲ್ಲಿ ನೀವು ವಸ್ತುನ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಅಥವಾ ನೀವು ಕಳಿಸೋದಕ್ಕೆ ಆ ಹೆಲ್ಪ್ ಆಗುತ್ತೆ. ಅವಾಗೇನಂದರೆ ನಿಮ್ಮ ಒಂದು ಮಾರ್ಜಿನ್ ಏನಿದೆ, ಲಾಭದ ಒಂದು ಮಾರ್ಜಿನ್ ಜಾಸ್ತಿ ಆಗುತ್ತೆ ಅಂತ ನಾವು ಹೇಗೆ ಹೇಳ್ತೀವೋ ಅದೇ ರೀತಿಯೇ ಇಲ್ಲೂ ಸಹ ಮಾರ್ಕೆಟ್ನಲ್ಲೂ ಸಹ ನಿಮಗೆ ಖರೀದಿದಾರ ಇಂಟ್ರೆಸ್ಟೆಡ್ ಆಗಿದ್ದಾನೆ, ಆ ಖರೀದಿ ಮಾಡೋದಕ್ಕೆ ಅವನು ಉತ್ಸುಕನಾಗಿದ್ದಾನೆ ಅಂದರೆ ಈ arbitrage ಮೂಲಕ ಸಹ ನೀವು ಆ ಒಂದು ಬೇರೆ ಬೇರೆ ಎಕ್ಸ್ಚೇಂಜ್ಗಳಲ್ಲಿ ಈ ಶೇರ್ಸ್ಗಳನ್ನು ನೀವು ಮಾರ್ಬೋದು. ಇದು ಆರ್ಬಿಟ್ರಾಜಿಗೆ ಸಂಬಂಧಪಟ್ಟಂಥ ವಿಚಾರ. ನಿಮಗೆ ಈ ವಿಡಿಯೋ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ K F E T A Kannada YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.